Hello friends, welcome back to Mangalore Hanni's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಮಂಗಳೂರು ಶೈಲಿಯಲ್ಲಿ ಸಿಗಡಿಯ ಘೀ ರೋಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 1 kg prawns ghee roast recipe ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ 15 ಬ್ಯಾಡ್ಗಿ ಮೆಣಸು ತಗೊಂಡಿದ್ದೇನೆ. ಇಡ್ಲಿಗೆ ಹೀಗೆ ಕಟ್ ಮಾಡಿ ಅದರ ಬೀಜವನ್ನೆಲ್ಲ ಸಪ್ರೇಟ್ ಮಾಡಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಆಮೇಲೆ ಇದನ್ನೊಂದು ಅರ್ಧ ಗಂಟೆಯಷ್ಟು ಬಿಸಿ ನೀರಲ್ಲಿ ನೆನೆಸಿ ಇಡಬೇಕು. ನೆನೆಸಿ ಇಡುವಾಗ ಒಂದು 10 ಗೋಡಂಬಿಯನ್ನು ಕೂಡ ಹಾಕಿ ಮುಚ್ಚಿ ಇಡಿ, ಒಂದು ಅರ್ಧ ಗಂಟೆಯಷ್ಟು ನೆನೆಸಿ ಇಡಿ. ಹೀಗೆ ಮಾಡಿಟ್ರೆ ಘೀ ರೋಸ್ಟ್ ಕಲರ್ ಕೂಡ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಆಗುತ್ತೆ. ನಾನಿಲ್ಲಿ ಜಸ್ಟ್ ಒಂದು ಸಿಗಡಿ ಮಾಡಿ ತೋರಿಸ್ತಾ ಇದ್ದೀನಿ, ಎಲ್ಲರಿಗೂ ಗೊತ್ತಿರತ್ತೆ ಆಲ್ಮೋಸ್ಟು. ನೋಡಿ, ಈ ಥರ ತೆಗೆದು ಆಮೇಲೆ ಮಿಡಿಲಲ್ಲಿ ಒಂದು ಈ ಥರ ಕಪ್ಪು ನಾರು ಟೈಪಲ್ಲಿ ಇರುತ್ತಲ್ವ, ಅದನ್ನು ಕೂಡ ತೆಗಿಬೇಕು. ಟೋಟಲಾಗಿ ನಾನಿಲ್ಲಿ 1 kgಯಷ್ಟು ನಾನು ಚೆನ್ನಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ತೆಕ್ಕೊಂಡಿದ್ದೇನೆ. ಇಲ್ಲಿಗೆ ಮ್ಯಾರಿನೇಟ್ ಮಾಡಲಿಕ್ಕಿದೆ. ಈ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಟೇಬಲ್ ಸ್ಪೂನಷ್ಟು ಹುಳಿದು ರಸ ಹಾಕಿದ್ದೀನಿ. ರಸದ ಬದಲು ನಿಮಗೆ ನಿಂಬೆ ರಸ ಅಥವಾ ವಿನೆಗರ್ ಕೂಡ ಹಾಕ್ಬೋದು. ಎಲ್ಲ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಗಂಟೆಯಷ್ಟು ಮ್ಯಾರಿನೇಟ್ ಮಾಡಿ ಇಡಬೇಕು. ಆಗ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ದಿರತ್ತೆ. ಮೇಲೆ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ರೋಸ್ಟ್ ಮಾಡಲಿಕ್ಕಿದೆ. ಹಾಗಾಗಿ 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಬಡ್ಸೊಪ್ಪು, ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ, ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ಇಷ್ಟನ್ನು ಹಾಕಿ ಡ್ರೈ ರೋಸ್ಟ್ ಮಾಡಬೇಕು. 1 kgಗೆ 15 ಬ್ಯಾಡಗಿ ಮೆಣಸು, ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಸಾಕಾಗತ್ತೆ. ನಿಮಗೆ ಖಾರ ಸ್ವಲ್ಪ ಕಮ್ಮಿ ಬೇಕಿದ್ದರೆ ಸ್ವಲ್ಪ ಕಮ್ಮಿ ಮಾಡ್ಬೋದು. ಆಮೇಲೆ ಮಿಕ್ಸರ್ ಜಾರಿಗೆ ನೆನೆಸಿಟ್ಟ ಮೆಣಸು ಹಾಗೆ ಗೋಡಂಬಿಯನ್ನು ಹಾಕಬೇಕು. ನೋಡಿ, ನೀವು ನೋಡ್ಬೋದು ತುಂಬ ಸಾಫ್ಟ್ ಆಗಿರುತ್ತೆ. ಹೀಗೆ ಮಾಡಿದ್ರೆ ಕಲರ್ ಕೂಡ ಬರುತ್ತೆ. ಮೇಲೆ ರೋಸ್ಟ್ ಮಾಡಿದ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳಿ. ಅದಕ್ಕೆ 6 ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಸಣ್ಣ ತುಂಡು ಶುಂಠಿ, ಹಾಗೆ ಸ್ವಲ್ಪ ಹುಳಿ ಹಾಕಿ, ಯಾಕಂದರೆ ಹುಣಸೆ ರಸ ಕೂಡ ಹಾಕಿದ್ವಲ್ಲ, ಸ್ವಲ್ಪ ಹುಳಿ ಸಾಕಾಗತ್ತೆ. ಆಮೇಲೆ ನಾವು ನೆನೆಸಿಟ್ಟ ನೀರನ್ನೇ ನಾನು ಸ್ವಲ್ಪ ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಮಸಾಲ ರೆಡಿಯಾಗಿದೆ. ಆಮೇಲೆ ಒಂದು ಬಾಣಲೆಗೆ ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇದು ಘೀ ರೋಸ್ಟ್ ಆದ್ದರಿಂದ ತುಪ್ಪನೇ ಹಾಕಬೇಕು. ಹಾಗಾಗಿ ಮೊದಲಿಗೆ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಮ್ಯಾರಿನೇಟ್ ಮಾಡಿದ ಸಿಗಡಿಯನ್ನು ಹಾಕ್ತಾ ಇದ್ದೀನಿ. ಇದು ಒಂದು 2 ನಿಮಿಷ ಆದರೂ ನಾವು ರೋಸ್ಟ್ ಮಾಡಬೇಕು. ತುಂಬ ಬೇಯಿಸ್ಲಿಕ್ಕೆ ಹೋಗಬೇಡಿ ಆಯಿತಾ, ತುಂಬ ಬೇಯಿಸಿದರೆ ಅದು ರಬ್ಬರ್ ಟೈಪಲ್ಲಿ ಆಗತ್ತೆ. ಒಂದು 2ರಿಂದ 3 ನಿಮಿಷದಷ್ಟು ರೋಸ್ಟ್ ಆದರೆ ಸಾಕಾಗತ್ತೆ. ಸಿಗಡಿ ಬೇಗನೆ ಬೇಯತ್ತಲ್ವ, ಹಾಗಾಗಿ ಅಲ್ಲಿ ತನಕ ಬೇಯಿಸ್ಬೇಕಂದ್ರೆ ಸಿಗಡಿ ನೀರು ಬಿಡುತ್ತಲ್ವ, ಅಲ್ಲಿ ತನಕ ನಾವು ಬೇಯಿಸಿದರೆ ಸಾಕಾಗತ್ತೆ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೋಡಿ, ನೀವು ನೋಡ್ಬೋದು ಈಗ ಸಿಗಡಿ ನೀರು ಬಿಟ್ಟಿದಲ್ವ. ಈಗ ಸಿಗಡಿಯನ್ನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಆ ನೀರನ್ನು ಹಾಗೆ ಇಡಬೇಕು.
ಆಮೇಲೆ ಗ್ಯಾಸ್ ಫ್ಲೇಮ್ ಆನ್ ಮಾಡಿ ನಾವು ಸಿಗಡಿ ನೀರಿಟ್ಟಿದ್ದಲ್ವ, ಅದಕ್ಕೆ ಗ್ರೈಂಡ್ ಮಾಡಿದ ಮಸಾಲವನ್ನು ಆ್ಯಡ್ ಮಾಡಿ, ಹಾಗೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಹೊತ್ತಿನ್ನು ಬೇಯಬೇಕು. ಹೀಗೆ ಮಿಕ್ಸ್ ಮಾಡ್ತಾ ಇರಿ. ನೀರಿನ ಅಂಶ ಎಲ್ಲ ಕಮ್ಮಿ ಆಗ್ತಾ ಬರಬೇಕು. ಇಲ್ಲಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಇನ್ನೊಂದು ಚಮಚ ತುಪ್ಪ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿ. ಇನ್ನು ಫುಲ್ಲು ನೀರಂಶ ಕಮ್ಮಿ ಆಗುವ ತನಕ, ಅಂದರೆ ತುಪ್ಪದ ಅಂಶ ಮೇಲೆ ಬಿಟ್ಟು ಬಿಡುತ್ತಲ್ವ, ಅಲ್ಲಿ ತನಕ ನಾವು ಈ ಥರ ರೋಸ್ಟ್ ಮಾಡ್ತಾ ಇರಬೇಕು. ಇಷ್ಟಾದಮೇಲೆ ಒಂದು ಕಾಲು ಕಪ್ಪಿನಷ್ಟು ಬಿಸಿ ನೀರು ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಲಿಕ್ಕೆ ಹೋಗಬೇಡಿ. ಬಿಸಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಆಲ್ರೆಡಿ ಸಿಗಡಿಯನ್ನು ಬೇಯಿಸಿಟ್ಟಿರ್ತೇವಲ್ವ, ಹಾಗಾಗಿ ಮಸಾಲ ಮೊದಲಿಗೆ ಚೆನ್ನಾಗಿ ಬೆಂದಿರಬೇಕು. ಆಮೇಲೆ ಜಸ್ಟ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಲಿಕ್ಕೆ ಮಾತ್ರ ಇರೋದು. ಇಷ್ಟಾದಮೇಲೆ ನಾವು ಸಿಗಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ರೋಸ್ಟ್ ಆಗಬೇಕಿದು, ಮಸಾಲದಲ್ಲಿ ರೋಸ್ಟ್ ಆಗಬೇಕು. ಆಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ, ಮಿಕ್ಸ್ ಮಾಡಿ. ಆಮೇಲೆ ರುಚಿಗೆ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ನೋಡಿ ಹಾಕ್ಕೊಳ್ಳಿ. ಉಪ್ಪು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೆಂದರೆ ಸಾಕಾಗತ್ತೆ. ಕೊನೆಗೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಬೋದು. ಸಕ್ಕರೆ ಅಥವಾ ಬೆಲ್ಲ ಹಾಕಿದರೆ ಘೀ ರೋಸ್ಟ್ ತುಂಬ ಟೇಸ್ಟ್ ಆಗುತ್ತೆ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮ್ಯಾಂಗ್ಳೂರ್ ಸ್ಟೈಲ್ನಲ್ಲಿ ಹೀಗೆ ಮಾಡೋದು, ಒಬ್ಬೊಬ್ಬರು ಒಂದೊಂದು ಟೈಪ್ ಮಾಡ್ತಾರೆ, ತುಂಬ ಟೇಸ್ಟ್ ಆಗುತ್ತೆ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.